ಇಲ್ಲ.
ಹಿಂದೆ ಹಿಂದೆ ಬನ್ನಿ ಸರ್. ಸರ್ ಎಲ್ಲ ಹಿಂದೆ, ಸ್ವಲ್ಪ ಹಿಂದೆ
ಸರ್, ಹಿಂದೆ ಬನ್ನಿ ಸರ್ ಎಲ್ಲ. ಸರ್ ಹಿಂದೆ ಎಲ್ಲ ಹಿಂದೆ.
ಸರ್ ಹಿಂದೆ ಬನ್ನಿ ಸರ್ ಎಲ್ಲ.
ಸರ್ ಇಲ್ಲಿ ನೋಡಿ ಸರ್, ಸ್ಮೈಲ್ ಇಲ್ಲೇ.
ಈ ಕಡೆ.
Sir ready.
ಗೋವಿಂದಣ್ಣ ಒಂಚೂರು ಒಳ ಬರ್ರಿ. ಹಾಂ, ಓಕೆ ಓಕೆ ಓಕೆ.
ಕೆಳಗೆ ಬಂದು ಕೆಳಗೆ ಬಂದ್ಬಿಡುತ್ತೆ, ಕೆಳಗೆ ಬಾ.
ಇರ್ಲಿ ಇರ್ಲಿ ಬಿಡಿ, ಅಲ್ಲೇ ಇರ್ಲಿ.
ಬೇಡ, ಇರ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ಎಲ್ಲ ಸ್ಮೈಲ್ ಮಾಡಿ.
ಭಂಡಾರಿ ಶ್ರೀರಂಗೆ, ಭಂಡಾರಿ ಶ್ರೀರಂಗೆ. ಭಂಡಾರಿ ಶ್ರೀರಂಗೆ, ಭಂಡಾರಿ ಶ್ರೀರಂಗೆ, ಭಂಡಾರಿ ಶ್ರೀರಂಗೆ, ನೂತನ ಪುರಸಭೆ ಅಧ್ಯಕ್ಷರು ಭಂಡಾರಿ ಶ್ರೀರಂಗೆ.
Hello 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 test hello. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾದಂಥ ಶ್ರೀಯುತ ಭಂಡಾರಿ ಶ್ರೀನಿವಾಸ್ ಅವರಿಗೂ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಜುಳಾ ಚಂದ್ರ ಅವರಿಗೂ ಹೃತ್ಪೂರ್ವಕವಾಗಿ ಅಭಿನಂದನೆಗಳು.
ಸೀನಣ್ಣ ಈ ಕಡೆ ಬಂದ್ಬಿಡು.
ಈ ಒಂದು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿಯೊಂದಿಗೆ ಅಧ್ಯಕ್ಷರಾಗಿ ಭಂಡಾರಿ ಶ್ರೀನಿವಾಸರವರು ಹಾಗೂ ಉಪಾಧ್ಯಕ್ಷರಾಗಿ ಮಂಜುಳಾ ಚಂದ್ರೂರವರು ಆಯ್ಕೆಯಾಗಿದ್ದಾರೆ. ಹಾಗೂ ಪಕ್ಷೇತರರು ಸಹ ಭಂಡಾರಿ ಸೀನಣ್ಣನವರಿಗೆ ಬೆಂಬಲವನ್ನು ನೀಡೋದ್ರ ಮುಖಾಂತರ
ಮುಂಚಣ್ಣ ಈ ಕಡೆ ಬಾ, ಸೆಂಟರ್ ಕರ್ಕಣ ಅವ್ರನ್ನ.
ಪಕ್ಷೇತರರು ಸಹ ಬೆಂಬಲವನ್ನು ಸೂಚಿಸುವುದರ ಮುಖಾಂತರ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ.
ಈ ಕಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಮುಂಚಣ್ಣ ಇಲ್ಲಿ ನೋಡಿ. ಸಂಗಣ್ಣ ಈ ಕಡೆ ಬರ್ರಿ. ಸಂಗಣ್ಣ ಆ ಆ ಕಡೆಯಿಂದ ಹಾಕ್ರಿ ಸರಿಯಾ. ನಂಜಣ್ಣ ಇಲ್ಲಿ ನೋಡ್ರಿ.
ನಾನು ಪುರಸಭೆ ಅಧ್ಯಕ್ಷನಾಗಿ ನಾಲ್ಕನೇ ಬಾರಿಗೆ ಆಯ್ಕೆ ಆಗಿದೆ. ಅದರಿಂದ ನನಗೇನು ಇನ್ನೂ ಒಂದು ಆಸೆ ಆಯಿತು, ಇದಕ್ಕೇನು ಎಲ್ಲರೂ ಸಹಕಾರ ಕೊಟ್ಟಿದ್ರೆ ಎಲ್ಲೋ ಒಂದು ಕಡೆ ನನಗೆ ನಾನು ಮಾಡಿದಂಥ ಒಳ್ಳೆಯ ಕೆಲಸಗಳು, ಸಾರ್ವಜನಿಕವಾಗಿ ಪರವಾಗಿರ್ತಕ್ಕಂಥ ಕೆಲಸಗಳೇ ನನಗೆ ದೇವ್ರ ರೀತಿಯಲ್ಲಿ ಆಶೀರ್ವಾದ ಮಾಡಿ ನಾಲ್ಕನೇ ಬಾರಿ ಅಧ್ಯಕ್ಷರಾಗಿ ಮಾಡೋಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಈ ಮಾಡಿರೋಂಥ ಅವಕಾಶದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಬೇಕಂತ ನನಗೆ ಇನ್ನೂ ಉತ್ಸಾಹ ತುಂಬಿದಂಥ ಖುಷಿ ಬಂದಿದೆ. ಆ ನಿಟ್ಟಿನಲ್ಲಿ ನಾನು ಆಗಲೇ ಏನೋ ಮಾತಾಡ್ತಾ ಹೇಳಿದೆ, ನಾವು ಆಯ್ಕೆ ಆಗಿದ್ದು ಒಂದು ಪಕ್ಷ, ಹೋದ ಬಾರಿ ಒಂದು ಅವ- ಅದ ಅವಧಿಯಲ್ಲಿ ಅಧ್ಯಕ್ಷರಾಗಿದ್ದು ಒಂದು ಪಕ್ಷದ ಜೊತೆ, ಈ ಸಾರಿ ಆಗಿದ್ದು ಇನ್ನೊಂದು ಪಕ್ಷದ, ಒಂದು ಕೆಲವೊಂದು ಮೈತ್ರಿ ಧರ್ಮವನ್ನು ಮಾಡ್ಕೊಂಡು ಕಡೂರು ಪುರಸಭೆಯನ್ನು ಏನೋ ನಮಗೆ ಹಿಂದಿನಿಂದ ನಮ್ಮ ನಾಯಕರಾಗಿದ್ದಂಥ ವಯಸ್ಸು ದತ್ತಾರ್ ಇರ್ಬೋದು, ನಮಗೆ ಸಹಕಾರ ನೀಡಿದಂಥ ಬೆಳ್ಳಿ ಪ್ರಕಾಶ್ ಇರ್ಬೋದು, ಈಗಿನ ಶಾಸಕರಾದಂಥ ಆನಂದ್ ಇರ್ಬೋದು, ಎಲ್ಲರ ಸಹಕಾರವನ್ನು ಪಡೆದು ಇವತ್ತು ಅಧ್ಯಕ್ಷನಾಗಿದ್ದೀನಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕಡೂರನ್ನ ಇನ್ನೂ ಮಾದರಿ ಗ್ರಾಮ ಪಟ್ಟಣವಾಗಿ ಮಾಡಲಿಕ್ಕೆ ಎಲ್ಲ ಸದಸ್ಯರ ಪ- ಸಹಕಾರವನ್ನು ಪಡೆದು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನನಗೆ ಅಧ್ಯಕ್ಷರ ಆಗಿರ್ತಕ್ಕಂಥದ್ದು ಖುಷಿ ತಂದೆ.
ಸರ್, ಅಭಿಮಾನಿಗಳಿಗೆಲ್ಲ ಏನು?
ನಮ್ಮ ಅಭಿಮಾನಿಗಳಿಗೆ ಅವ್ರು ಹೇಳಿದರು, ಅವ್ರ ಆಶೀರ್ವಾದನೇ ನನಗೆಲ್ಲ ಒಂದು ಕಡೆ ಇವತ್ತೆಲ್ಲ ಅವ ಇಂಥ ಅವಕಾಶ ಸಿಕ್ಕಿದೆ. ಅವ್ರ ಅಭಿಮಾನ ಹಿಂಗೆ ಇರಲಿ. ಮುಂದಿನ ನನ್ನ ರಾಜಕಾರಣ ಭವಿಷ್ಯಕ್ಕೆ ನಮ್ಮ ಅಭಿಮಾನಿಗಳು ಯಾವತ್ತೂ ಕೂಡ ಬೆನ್ನೆಲುಬಾಗಿ ನಿಂತು ನನಗೆ ಸಹಕಾರ ಮಾಡಬೇಕು. ಅವರು ಯಾವತ್ತೂ ಕೂಡ ನನ್ನ ಬೆನ್ನೆಲುಬಾಗಿರ್ತಕ್ಕಂಥವ್ರಿಗೆ ನನ್ನ ಜೀವನದ ಕೊನೆ ಉಸಿರಿನ ತನಕನೂ ಕೂಡ ನಾನು ಪುರಸಭೆಯ ನಾಲ್ಕು ಬಾರಿ ಸದಸ್ಯನಾಗಿದ್ದೀನಿ, ನಾಲ್ಕು ಬಾರಿ ಅಧ್ಯಕ್ಷ ಆಗಿದ್ದೀನಿ. ಅದಕ್ಕೆ ನನ್ನ ಅಭಿಮಾನಿಗಳು, ನಮ್ಮ ಮತದಾರರು ಕೂಡ ಮುಂದಿನ ದಿನಗಳಲ್ಲಿ ಅವರು ಯಾವುದೇ ಕಾರಣಕ್ಕೂ ಮರೆಯುವಂಥ ಪ್ರಶ್ನೆನೇ ಇಲ್ಲ. Thank you. ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ. ಇವನೊಬ್ಬರು ಕಳಿಸ್ಬಿಡೋಣ, ಅವ್ನು ಇದ್ದಿರ್ಬೇಕು. ಬರ ಬರ ಕರ್ಕೊಂಡು ಕಳ್ಸ್ಬಿಡೋಣ.
ಕುದ ಕುದ
ಬರ್ರಿ.
ಬರ್ರಿ ಮೇಡಮ್ ಅವರೇ.
ಬರ್ರಿ ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಏ ಮೇಡಮ್ ಅವ್ರೆ, ಒಂದು ಕೊಡ್ರಲ್ಲ ಒಂದು ಪುಟ್ಟಿ. ಮೇಡಮ್ ಅವರೇ, ಸ್ವಲ್ಪ ಒಂದು ಒಂದು ಪುಟ್ಟಿ ಹಾಕ್ಲಿ, ಲೇಡೀಸ್ಗೆ ಇಲ್ಲ ಹಾಕ್ಲಿ. ಆ, ಬರ್ರಿ ಮೇಡಮ್ ಅವರೆಲ್ಲ ಬರ್ರಿ ಲೇಡೀಸ್. ಸರಿ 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 ಸರಿ. ಅರೆ ಇದೆ ಸರ್ ನೀವು. ಮೇಡಮ್ ಹೋಗಿ ಮೇಡಮ್, ಬರ್ರಿ ಮೇಡಮ್ ಬರ್ರಿ.
ಬನ್ನಿ ಬನ್ನಿ.
ಹತ್ರ ಆ ಕಡೆ ಒಂದು ಹಾಕ್ಸರ್, ಇದನ್ನ ಹಾಕಿ. ಸರಿ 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 ಅಣ್ಣ.
ಸೈಡ್. ಎಲ್ಲಾರ ಕೈಯಿಂದ ಹಾಕ್ರಿ.
ಸರಿ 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 ನೀವು ಸರಿ.
ಯಾರು ಒಬ್ರು ಹಾಕ್ರಿ, ಏನಾಗಲ್ಲ. ಹಾ ಹಾ ಹಾ.
ಹಾಂ ಮೇಡಮ್, ನಿಂತ್ಕೊಳ್ಳಿ, ಹತ್ರ ನಿಂತ್ಕೊಳ್ಳಿ, ಹಂಗೆ ಹತ್ರ ಬನ್ನಿ.
ಎಲ್ಲ ಎಲ್ಲ ಬರ್ರಿ, ಹೆಣ್ಮಕ್ಳೆಲ್ಲ ಬರ್ರಿ, ಈ ಕಡೆಗೆ ಬರವ.
ಹಂಗೆ ತಟ್ಟೆ ಕೆಳಗಿಟ್ಟು ಈ ಕಡೆ ಜಾಗ ಇದೆ, ಬನ್ನಿ ಮೇಡಮ್.
ಈ ಕಡೆಗೆ ಬಂದು ನಿಂತ ಬರ್ರಿ ಹಂಗೆ.
ಈ ಕಡೆ ಸ್ವಲ್ಪ ಜನ ಬನ್ನಿ.
ಬರ್ರಮ್ಮ, ಈ ಕಡೆಗೆ ಬರವ.
ಒಂದನ
ಬಂದಾನ, ಈ ಕಡೆಗೆ ಬರಮ್ಮ. ಬರ್ರಿ, ಈ ಕಡೆಗೆ ಬರ್ರಿ.
ಬೇಡ, ಆ ಕಡೆ ಆ ಕಡೆ ನಿಂತ್ಕೊಳ್ಳಿ ಮೇಡಮ್, ಹತ್ರ ಹೋಗಿ. ಹಾಂ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ. ಹಾಗೆ ಹಾಗೆ. ಪ್ರೇಮ್ ನಿಂತ್ಕೊಳ್ಳಪ್ಪ.
ಜೆಂಟ್ಸ್ ಎಲ್ಲ ಆಮೇಲೆ ನಿಂತ್ಕೊಳ್ಳಿ. ಬಾರಮ್ಮ, ನೀನ್ ಬಾರಮ್ಮ.
ಕುತ್ಕೋ ಕುತ್ಕೋ ಸರ್, ನೀವು ಕುತ್ಕೊಂಡು ಸರಿ ಆಯ್ತು. ಸರ್, ಹತ್ರ ಬನ್ನಿ.
ಈ ಕಡೆಗೆ ಬರ್ರಿ ಗಿರೀಶಣ್ಣ.
ಯಾರ ಸ್ಟಾಫ್ನವರು?
ಬರ್ರ, ಮರೆ ಬರ್ ಬರ್ರಿ ಈ ಕಡೆಗೆ.
ತಿಮ್ಮಯ್ಯ, ತಿಮ್ಮಯ್ಯ ಇಲ್ಲಿ.
ಬರ್ರಿ ಮ್ಯಾನೇಜರ್.
ಏ ತಿಮ್ಮಯ್ಯ ರೇ,
ಮ್ಯಾನೇಜರ ಬರ್ರಿ ಮುಂದಕ್ಕೆ.
ತಿಮ್ಮಯ್ಯ ಏ ತಿಮ್ಮಣ್ಣ ಬರ್ರಿ.
ತಿಮ್ಮಣ್ಣ, ಬರ್ರಿ ನೀವು.
ಏ ಬರ್ರಿ ಬರ್ರಿ.
ಬರ್ರಿ ಮುಖ್ಯಾಧಿಕಾರಿಗಳೇ.
ಬನ್ನಿ ಬನ್ನಿ. ಮರಿಯಪ್ಪರಿಗೆ ಜಾಗ ಕೊಡಿ.
ಚೀಫ್ ಆಫೀಸರ್ ಸರ್, ಈ ಕಡೆ ಈ ಕಡೆ ಈ ಕಡೆ. ಸರ್ ಹತ್ರ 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 ಬನ್ನಿ, ಹತ್ರ ಹತ್ರ ಬನ್ನಿ, ಹತ್ರ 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 ಬನ್ನಿ.
ಅಭಿ, ಇದೊಂದು ಫೋಟೋ.